Hello everyone, welcome back to Vidya Nagaraj vlogs. ಇವತ್ತು ನಾನು ಜವಳಿಕಾಯಿ ಅಂದರೆ ಗೌರಿಕಾಯಿಯಲ್ಲಿ ನಾನು ಬಸ್ಸಾರು ಮಾಡ್ತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿರುತ್ತೆ. One of the my favourite ಅಂತ ಕೂಡ ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ತಿಳಿಸ್ಕೊಡೋದಕ್ಕೂ ಮುಂಚೆ ನೀವೇನಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಇವತ್ತು ಇದು ಒಂದು ಹೆಲ್ತಿ ಫುಡ್ಡು, ಹಾಗೆ ನಮ್ಮ ಕೂದಲು ಹೇರ್ ಗ್ರೋತ್ ಆಗೋಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಸೊ ಈಗ ನಾನು ಮೊದಲನೇದಾಗಿ ಜವಳಿಕಾಯಿಯ ಗೋರಿಕಾಯಿನ ನಾನು ಎಲ್ಲ ನೀಟಾಗಿ ಕೈಯಲ್ಲೇ ಕಟ್ ಮಾಡಿ ಕಟ್ ಮಾಡಿ ಹಾಕಿ ಅದನ್ನು ತೊಳೆದ್ಬಿಟ್ಟು ಈಗ ಒಂದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಳೆ ಕೂಡ 2 ಕಪ್ನಷ್ಟು ಬೇಳೆ, ತೊಗರಿ ಬೇಳೆನ ಹಾಕೊಳ್ತಾ ಇದ್ದೀನಿ. ತೊಗರಿ ಬೇಳೆ ಹಾಕೋದ್ರಿಂದನೂ ಕೂಡ ತುಂಬಾ ಟೇಸ್ಟಿ ಆಗಿರುತ್ತೆ. ಹಾಗಾಗಿ ಯಾಕೆಂದರೆ ಸ್ವಲ್ಪ ಅದು ಕಹಿ ಬರುತ್ತಲ್ವ, ಹಾಗಾಗಿ ನಾನು ಇದನ್ನು ತೊಗರಿ ಬೇಳೆ ಹಾಕೊಳ್ತಾ ಇದ್ದೀನಿ. ತೊಗರಿ ಬೇಳೆನ ವಾಶ್ ಮಾಡಿ ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದು ಕಾಳು ಮತ್ತು ಜವಳಿಕಾಯಿನೂ ಮುಳುಗೋವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ಯಾಕೆ ಅಂದರೆ ಈಗ ನಾವು ಮಾಡೋ ಸಾಂಬಾರು ಅದೇ ನೀರನ್ನಲ್ಲೇ ಮಾಡಬೇಕು, ಎಕ್ಸ್ಟ್ರಾ ಬೇರೆ ನೀರು ಆ್ಯಡ್ ಮಾಡ್ಕೋಬಾರ್ದು. ಸೊ ನಾನು ಇವಾಗ 1-2 ಟೈಮ್ಸಿಗೆ ಅಷ್ಟೇ ಮಾಡ್ಕೊಳ್ತಾ ಇರೋದು. ನಮ್ಮ ಮನೇಲಿ ನಾನು, ನನ್ನ ಮಗಳು, ನನ್ನ ಮಗ, ನನ್ನ ಹಸ್ಬೆಂಡ್ 4 ಜನ ಇರೋದಲ್ಲ, ಹಾಗಾಗಿ ನಾನು ಇಷ್ಟನ್ನು ಮಾತ್ರ ಮಾಡ್ಕೊತೀನಿ. ನಮ್ಗೊಂದು ಎರಡು ಹೊತ್ತಿಗೆ, ಒಂದು ಹೊತ್ತಿಗೆ ಮಾಡ್ಕೊಂಡ್ರೆ ಅದೇ ಎರಡು ಹೊತ್ತಿಗೆ ಆಗೋಗುತ್ತೆ. ಸೊ ಜಾಸ್ತಿ ಸಾಂಬಾರು ಯಾರೂ ತಿನ್ನೋದಿಲ್ಲ, ಸಾಂಬಾರು ಜಾಸ್ತಿ ನಾನೇ ತಿನ್ನೋದು, ಜಾಸ್ತಿ ಅನ್ನಕ್ಕೆಲ್ಲ ಹಾಕೊಂಡು. ಈಗ ಇದನ್ನ ನಾನು 2 ವಿಷಲ್ ಆಗೋವರೆಗೂ ಮುಚ್ಚಿಡ್ತೀನಿ. 2 ವಿಷಲ್ ಸಾಕು, ಜಸ್ಟ್ ಜಾಸ್ತಿ ಬೇಡ, ಇಲ್ಲಾಂದರೆ ಕಿವುಚಿದಂಗೆ ಒಂಥರ ಮೆತ್ತ ಮೆತ್ತಗಾಗುತ್ತೆ. ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ವ ಸಾಂಬಾರಿಗೆ. ಹಾಗಾಗಿ ನಾನು 2 ಈರುಳ್ಳಿನ ತೊಗೊಂಡಿದ್ದೀನಿ, ಚಿಕ್ಕ ಈರುಳ್ಳಿ. ದೊಡ್ಡದಿದ್ರೆ ಒಂದೇ ಸಾಕು. ನಾನು ಚಿಕ್ಕ ಈರುಳ್ಳಿನ 2 ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನ 1-2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಈರುಳ್ಳಿನ ಹಾಕ್ಕೊಂಡು ಈಗ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಆಗ್ಲೇ ಸಾರು ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಳಿದು ಕೂಡ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಬೇಕಾದರೆ ಹಾಗೆ ಸುಟ್ಕೋಬೋದು, ಬಟ್ ಈಗ ಸುಡೋದಕ್ಕೆ ಹೋದರೆ ಗ್ಯಾಸ್ ಮೇಲೆಲ್ಲ ತುಂಬ ಗಲೀಜಾಗುತ್ತೆ. ಹಾಗಾಗಿ ನಾನು ಈ ರೀತಿನೇ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿನೂ ಮಾಡಿಟ್ಟಿದ್ದೀನಿ ನೋಡಿ, ಮುಂಚೆ ನಾನು ಹಾಕಿರೋ ವಿಡಿಯೋದಲ್ಲಿ ಇದೆ. ಹಾಗೆ ಒಂದು ಟೊಮೊಟೊ ಕೂಡ, ಹಣ್ಣಾಗಿರೋ ಟೊಮೊಟೊನು ಹೆಚ್ಚು ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಒಂದು ಹಾಕೋದ್ರಿಂದ ತುಂಬಾ ಟೇಸ್ಟಿ ಕೊಡುತ್ತೆ ಸಾಂಬಾರಿಗೆ. ಹಾಗಾಗಿ ಒಂದೇ ಒಂದು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗೆಲ್ಲ ಬೆಂದ್ಕೋಬೇಕು ನೋಡಿ, ಈ ರೀತಿ ಚೆನ್ನಾಗಿ ಬೆಂದ್ಕೊಂಡಿದೆಯಲ್ವಾ, ಈ ರೀತಿ ಬೇಯಬೇಕು. ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ಜೀರಿಗೆನೇ ಮೇಯ್ನ್ ಬೇಕಾಗುತ್ತೆ, ಅದರಿಂದ ಜೀರಿಗೆ ಹಾಕೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ. ಇದಕ್ಕೆ ನಾವು ಸಾಂಬಾರ್ ಪೌಡರ್ ಏನು ಆ್ಯಡ್ ಮಾಡೋದಿಲ್ವಲ್ಲ, ನಾವು ಏನು ಮಸಾಲೆ ಪದಾರ್ಥ ಆ್ಯಡ್ ಮಾಡ್ತೀವೋ ಅಷ್ಟೇ. ಈಗ ಇದಕ್ಕೆ ಕರ್ಬೇವು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವು ಆ್ಯಡ್ ಮಾಡೋದ್ರಿಂದ ಮಕ್ಕಳುಗಳಿಗೆ ಗೊತ್ತೇ ಆಗೋದಿಲ್ಲ, ಟೇಸ್ಟಿಯಾಗಿ ತಿಂತಾರೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ನೀವು ಫ್ರೈ ಮಾಡ್ಕೊತೀರೋ ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಹಾಗಂತ ತುಂಬ ಸೀಸೋಕೆ ಹೋಗಬೇಡಿ, ಇಷ್ಟಿದ್ರೆ ಸಾಕು. ನಾನು ತೋರಿಸ್ತೀನಲ್ಲ ಹಾಗೆ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುರಿದಾದ್ರೂ ಹಾಕ್ಕೋಬೋದು, ಕಟ್ ಮಾಡಾದರೂ ಹಾಕ್ಕೋಬೋದು. ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನನ್ನ ಮಗ ತುರಮಣಿ ತೆಗೆದ್ರೆ ಸಾಕು ಓಡ್ ಬರ್ತಾ ಇರ್ತಾನೆ. ಪಾಪ ಮುಂದೆ ಕೂರಿಸ್ಕೊಂಡು ತುರಿಯೋದಕ್ಕೆ ಭಯ ಆಗುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಮಾಡ್ಕೊತೀನಿ. ನನಗೆ ಆಗಾಗ ಫ್ರೆಶ್ ಕಾಯಿ ತುರಿದು ಹಾಕೊಂಡ್ರೆ ನನಗೆ ಇಷ್ಟ ಆಗೋದು. ಹಾಗೆ ಇಲ್ಲ ಅಂದರೆ ವಾರಗಟ್ಟಲೆ ಮುಚ್ಚಿ ಇಟ್ಟರೆ ಅದು ನನಗೆ ಟೇಸ್ಟೇ ಅನ್ಸಲ್ಲ, ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ನಾನು ಆಗಾಗ ಫ್ರೆಶ್ ಆಗಿ ಕಟ್ ಮಾಡಿಕೊಂಡು, ಇಲ್ಲ ಅಂದರೆ ತುರಿದ್ಬಿಟ್ಟು ಹಾಕ್ಕೊಳ್ತೀನಿ. ಆ ಒಂದು ತಿಂಡಿಗಳಿಗೆ ಆಗಾಗ ಹಾಕೊಂಡ್ರೆ ಚೆಂದ. ಸೊ ಇದೆಲ್ಲ ಆಯಿತು. ಇದಾದಮೇಲೆ ಇವಾಗ ನಾನು ಅಷ್ಟೊತ್ತಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಲ್ವ, ಅಷ್ಟೊತ್ತಿಗೆ ಇಲ್ಲಿ ನೋಡಿ, ಇಲ್ಲಿ ಬೇಳೆ ಎಲ್ಲ ಬೆಂದ್ಕೊಂಡಿದೆ. ಬೇಳೆ ಮತ್ತು ಜವಳಿಕಾಯಿ ಕೂಡ ಬೆಂದಿದೆ. ಈಗ ನಾನು ತೋರಿಸ್ತೀನಿ ನೋಡಿ, ಎರಡೇ ವಿಷಲ್ಗೆ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇಷ್ಟಿದ್ರೆ ಸಾಕು, ಯಾಕೆಂದರೆ ನಾವು ತೆಗಿಬೇಕಾದ್ರೆ ಚೆನ್ನಾಗಿ ನಾರಿನಂಶ ಸಿಗ್ತಾ ಇರಬೇಕಲ್ವ, ಹಾಗಾಗಿ ಈಗ ಇದನ್ನ ನಾನು ಒಂದು ಸೋಸ್ಕೋಬೇಕು. ಇದನ್ನ ತಗೊಂಡ್ಬಿಟ್ಟು ಇದನ್ನ ಯಾಕೆಂದ್ರೆ ಸೋಸ್ಕೊಂಡು ನೀಟಾಗಿ ನೀರೆಲ್ಲ ಬಸ್ಕೋಬೇಕು. ನಮಗೆ ಒಗ್ಗರಣೆ ಹಾಕಿ ಪಲ್ಯ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಬರಬೇಕು ಅಂದ್ರೆ ನೀರೆಲ್ಲ ನೀಟಾಗಿ ಸೋಸ್ಕೋಬೇಕು. ಇಲ್ಲ ನೀರೆಲ್ಲ ಹಾಗೇ ಇದ್ರೆ ಏನಾಗುತ್ತೆ ಅಂತಂದ್ರೆ ಹಾಗೆ ಮೆತ್ತ ಮೆತ್ತಗಾದಂಗೆ ಆಗ್ತಾ ಇರುತ್ತೆ. ಹಾಗಾಗೋಸ್ಕರ ಇದನ್ನ ನೀಟಾಗಿ ನೋಡಿ ಸೋಸ್ಕೊಳ್ಳೋ ಜರಡಿ ಇಟ್ಕೊಂಡ್ಬಿಟ್ಟು ನಾನು ಇದನ್ನ ಈಗ ಸೋಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು. ನೀವೆಷ್ಟು ಚೆನ್ನಾಗಿ ಮಾಡ್ಕೊತೀರೋ ಅಡುಗೆನ ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಬರುತ್ತೆ, ಒಂದು ನೀಟ್ನೆಸ್ ಆಗಿ ಮಾಡಿಕೊಂಡ್ರೆ. ಇಲ್ಲ ಅಂತಂದರೆ ಅಡುಗೆ ಒಂದು ಕೆಟ್ಟೋದಂಗೆ ಆಗುತ್ತೆ. ನಾವು ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೆ ಅಡುಗೆ ಕಡೆ ಗಮನ ಕೊಟ್ಟರೆ ತುಂಬ ಚೆನ್ನಾಗಿ ಅಡುಗೆ ಬರುತ್ತೆ. ನನಗಂತೂ ಅಡುಗೆ ಮಾಡೋದಂದ್ರೆ ತುಂಬಾ ಇಷ್ಟ. ಮನೇಲಿ ಆಲ್ಮೋಸ್ಟ್ ಹೆಲ್ತಿ ಫುಡ್ಡೇ ನಾನು ಮಾಡ್ತೀನಿ. ನನಗೆ ಈ ಸ್ನ್ಯಾಕ್ಸು ಅವೆಲ್ಲ ಒಂದು ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ, ಯಾಕೆಂದರೆ ಮಕ್ಳಿಗೆ ಜಾಸ್ತಿ ಅದೇ ಅಡಿಕ್ಟ್ ಆಗ್ತಾರೆ ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ಗಿಂತ ಜಾಸ್ತಿ ನಾನು ಹೆಲ್ತಿ ಫುಡ್ಡಲ್ಲಿ ಊಟ ಆ ರೀತಿಯಲ್ಲಿ ಕೊಡ್ತೀನಿ ನಾನು. ಇಲ್ಲಾಂದರೆ ಫ್ರೂಟ್ಸ್ಗಳನ್ನೆಲ್ಲ ಕೊಡ್ತೀನಿ. ಜಂಕ್ ಫುಡ್ ಎಲ್ಲ ಜಾಸ್ತಿ ನಾನು ಮಾಡೋಕ್ಕೆ ಹೋಗಲ್ಲ, ಅವಾಯ್ಡ್ ಮಾಡ್ತೀನಿ. ಮಕ್ಳಿಗೆ ಬೇಕಾಗಿರೋದು ಮೇಯ್ನ್ ಅಂತ ಅಂದರೆ ಜಂಕ್ ಫುಡ್ಗಿಂತ ಒಳ್ಳೆ ಫುಡ್ಡು, ಆಹಾರ. ಅದರಿಂದ ಮಕ್ಳು ಸ್ಟ್ರೆಂತು ಯೂಸ್ ಆಗುತ್ತೆ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆ ಬೋನ್ಸ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಹೇರ್ ಫಾಲ್ ಆಗುತ್ತಲ್ಲ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು ಈ ಒಂದು ಜವಳಿಕಾಯಿ. ಈಗ ಒಂದೇ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆ ಹಣ್ಣನ್ನು ತಗೊಂಡು ಹಾಕೊಂಡು ಅದೇ ರಸದಲ್ಲಿ ನೆನೆ ಹಾಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡಬೇಡಿ. ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋದ್ರಿಂದ ಆ ಟೇಸ್ಟೇ ಹೊರಟೋಗ್ಬಿಡುತ್ತೆ.
ಈಗ ನಾನು ಹುರ್ಕೊಂಡಿದ್ನಲ್ಲ, ಸೊ ಮಸಾಲೆನೆಲ್ಲ ನಾನು ಇವಾಗ ಒಂದು ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬಿಸಿ ಇದ್ದಾಗ ಹಾಕೊಂಡ್ಬಿಟ್ರೆ ಏನಾಗುತ್ತಂದರೆ ಹಬೆಗೆ ಮೇಲೆ ಎದ್ಬಿಡುತ್ತೆ. ಈಗ ಬೇಯಿಸಿದಂತಹ ಜವಳಿಕಾಯಿ ಮತ್ತು ಬೇಳೆನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ, ಸಾರಿಗೆ ಒಂದು ರುಚಿ ಇರುತ್ತೆ. ಈಗ ಅದೇ ಸಪ್ಪೆ ನೀರನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಹೇಳ್ತೀನಿ, ಬಿಸಿ ಇದ್ದಾಗ ದಯವಿಟ್ಟು ಹಾಕಬೇಡಿ, ಇಲ್ಲಾಂದರೆ ಸಿಡಿಯೋವಂಥ ಚಾನ್ಸಸ್ ಇರುತ್ತೆ. ಹಬೆ ಒಂದೇ ಸಲ ತಟ್ಟಿದಾಗ ಏನಾಗುತ್ತೆ ಅಂದರೆ ಮೇಲೆ ಎದ್ಬಿಡುತ್ತೆ, ಆವಾಗ ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಹಾಗಾಗಿ ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಂಡು ಸ್ವಲ್ಪ ಖಾರದ ಪುಡಿ ಹಾಕೊಳ್ತಾ ಇದ್ದೀವಿ. ಹಸಿರು ಮೆಣಸಿನ್ಕಾಯಿ ಹಾಕೊಳ್ಳೋರು ಹಾಕೋಬೋದು, ಬಟ್ ನಾನು ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ. ನಾನು ಆಲ್ಮೋಸ್ಟ್ ಹೇಳಿದ್ದೀನಿ, ಅದು ಓವರ್ ಗ್ಯಾಸ್ಟ್ರಿಕ್ಕು. ಹಾಗೆ ಮಕ್ಕಳಿಗೆ ತುಂಬ ಓವರ್ ಖಾರ ಆಗುತ್ತೆ. ಬಟ್ ಖಾರದ ಪುಡಿ ಹಾಕೋದ್ರಿಂದ ಅಷ್ಟು ಖಾರ ಗೊತ್ತಾಗೋದಿಲ್ಲ, ಮಕ್ಳಿಗೆ ಕೂಡ ನಾವು ತಿನ್ನೋ ಅಂಥ ಫುಡ್ಡೇ ತಿಂತಾರೆ. ನೋಡಿ, ಇಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನಮ್ಮ ಮನೇಲಿ ಹೇಳ್ಬೇಕಂದ್ರೆ ಅಪ್ಪು ಒಂದು ಸಪ್ರೇಟ್ ಅಡುಗೆ, ನನಗೆ ಒಂದು ಸಪ್ರೇಟ್ ಅಡುಗೆ ಅಂತ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಮಕ್ಕಳಿಗೆ ಅದೇ ಒಂದು ರೂಢಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಏನು ತಿಂತೀವೋ ಅದನ್ನೇ ತಿನ್ಸೋದ್ರಿಂದ ಮಕ್ಕಳು ಕೂಡ ಊಟದ ಮೇಲೆ ತುಂಬ ಚೆನ್ನಾಗಿ ಗಮನ ಕೊಟ್ಟು ಊಟ ಮಾಡ್ತಾರೆ. ಅವ್ರಿಗೆ ಒಂದು ಏಜ್ ಇರುತ್ತೆ, ಅಲ್ಲಿವರೆಗೂ ಅಷ್ಟೇ. ನಾನು ಹೇಳ್ಬೇಕಂದ್ರೆ 1.5 ವರ್ಷ ಆಗ್ತಿದ್ದಂಗೆ ಅವನಿಗೆ ನಾವು ತಿನ್ನೋ ಫುಡ್ಡು ಕೂಡ ರೂಢಿ ಮಾಡುತ್ತಾ ಅವನಿಗೂ ಕೂಡ ಅಂತ ಫುಡ್ಡನ್ನು ಮಾಡ್ತಾ ಇದ್ದೆ. ಇವಾಗ ಆ ಥರ ಮಾಡಲ್ಲ. ಆಲ್ಮೋಸ್ಟ್ ಅವನಿಗೆ ಇವಾಗ ನಾವೇನು ತಿಂತೀವೋ ಅದನ್ನೇ ಅವನಿಗೆ ಕೊಡ್ತೀನಿ. ಅವನು ಅಚ್ಚುಕಟ್ಟಾಗಿ ಕುತ್ಕೊಂಡು ಊಟ ಮಾಡ್ತಾನೆ. ಈಗ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಕರಿಬೇವು, ಜೀರಿಗೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕೊಂಡು ನಾನು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಆದಮೇಲೆ ಈಗ ರುಬ್ಬಿದಂಥ ಮಸಾಲೆ ಇತ್ತಲ್ಲ, ಇದನ್ನು ನಾನು ಬೆರೆಸ್ಕೊಳ್ತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಆ ಎಣ್ಣೆಯಲ್ಲಿ 1-2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತಳ ಹೊತ್ತಬಾರ್ದು, ಆ ರೀತಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಈಗ ನಾವು ರುಬ್ಬಿದಂಥ ಮಸಾಲೆ ಇತ್ತಲ್ಲ, ಅದಕ್ಕೆ ಮತ್ತೆ ಆ ಒಂದು ಸಪ್ಪೆ ನೀರಿರುತ್ತಲ್ಲ, ನಾವು ಬೇಯಿಸಿದಂಥ ಕಾಡಿನ ನೀರು, ಅದನ್ನು ಬೆರೆಸಿ ಕ್ಲೀನಾಗಿ ಹಾಕೊಳ್ಳೋಣ. ಈಗ ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಅದನ್ನು ಸೋಸ್ಕೊಂಡು ಕ್ಲೀನಾಗಿ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಆ ಸಿಪ್ಪೆ ಎಲ್ಲ ಇರೋದ್ರಿಂದ ಅವು ತಿನ್ಬೇಕಾದ್ರೆ ಅದೇ ಸಿಗ್ತಾ ಇರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾರು ಹೇಗೆ ಗೊತ್ತಾಗುತ್ತೆ ಇದು ಆಗಿದೆ ಅಂತ ಅನ್ನೋದಾದರೆ, ಇದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದಾಗಲೇ ಗೊತ್ತಾಗೋದು ಸಾರು ಚೆನ್ನಾಗಾಗಿದೆ ಅಂತ. ಮತ್ತು ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇರುತ್ತೆ. ಇದು ನಾವು ಹಾಕ್ದಾಗ ತುಂಬಾ ಗಟ್ಟಿ ಇರುತ್ತೆ ಮತ್ತು ಥಿಕ್ನೆಸ್ ಆಗಿರುತ್ತೆ. ಆದರೆ ಬರ್ತಾ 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 ಏನಾಗುತ್ತೆ ಅಂದರೆ ಕುದ್ದಂಗೆ ಕುದ್ದಂಗೆ ನೀರು ತೆಳು ಹಾಕ್ತಾ ಹೋಗ್ತಾ ಇರುತ್ತೆ. ಆಗ ತೆಳು ಆದಾಗ ಸಾರು ಆಗಿದೆ ಅಂತ ಅರ್ಥ ನಾವು ಮಾಡ್ಕೋಬೇಕು. ನೋಡಿ, ನಾನು ಹಾಕಿದಾಗ ತುಂಬ ಗಟ್ಟಿ ಇತ್ತು. ಈಗ ಕುದ್ದಂಗೆ ಕುದ್ದಂಗೆ ಸಾರದೊಳ್ಳೆ ಚೆನ್ನಾಗಿ ನೀರು ಥರ ಹಾಕ್ತಾ ಇದೆ. ಈಗ ನೋಡ್ತಾ ಇದ್ರಲ್ವಾ ಸಾರು ಯಾವ ರೀತಿ ಕುದೀತಾ ಇದೆ ಅಂತ, ತುಂಬ ನೀರು ಹಾಕ್ತಾ ಇದ್ದಿಲ್ಲ. ಈ ರೀತಿ ಆದರೆ ಸಾಕು, ಚೆನ್ನಾಗಾಗಿದೆ ಅಂತ. 10 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ ಸಾಕು, ಸಾರು ತುಂಬ ರುಚಿಯಾಗಿ ಬರುತ್ತೆ. ಇಲ್ಲಾಂದರೆ ಒಂದು 5-6 ನಿಮಿಷ ಕುದಿಸಿ ಸಾಕು.
ಚೆನ್ನಾಗಿ ಕುದ್ದಾದ್ಮೇಲೆ ಇದನ್ನು ಕ್ಲೋಸ್ ಮಾಡ್ತೀನಿ. ಸೊ ಇದಾಯಿತು. ಈಗ ನಾನು ಪಲ್ಯ ಮಾಡ್ಕೋಬೇಕಲ್ವಾ, ಬಸ್ಸಾರಿಗೆ ಪಲ್ಯ ಇಲ್ಲ ಅಂದರೆ ಚೆನ್ನಾಗೇ ಇರಲ್ಲ, ಆ ಒಂದು ಟೇಸ್ಟು ಸಿಗೋದಿಲ್ಲ, ಆ ರೀತಿ ಕಾಂಬಿನೇಷನ್ ಇರಲ್ಲ, ಅದು ಫಿನಿಶಿಂಗ್ ಟಚ್ಚೇ ಇಲ್ಲ ಅಂತ ಹೇಳ್ಕೊಳ್ಳಿ. ಈಗ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಸಾಸಿವೆ ಹಾಕ್ಕೊಳ್ತಿದ್ವಿ. ಒಂದು 3 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಅಡುಗೆಲಿ ಜೀರಿಗೆನ ನಾನು ಆ್ಯಡ್ ಮಾಡೇ ಮಾಡ್ತೀನಿ, ಯಾಕೆಂದರೆ ಡೈಜೆಷನ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಒಂದು 3 ಒಣಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಬೇಕಾದರೂ ಯೂಸ್ ಮಾಡ್ಕೋಬೋದು, ಬಟ್ ನಾನು <laughs> ಆಲ್ಮೋಸ್ಟ್ ನಿಮ್ಗೆ ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ನಾನು ಹಸಿರು ಮೆಣಸಿನ್ಕಾಯಿ ನಿಮ್ಮ ಇಷ್ಟ, ನೀವು ಹಾಕೋಬೋದು. ನಾನು ಒಣಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ, ಜಾಸ್ತಿ ಓವರಾಗಿ ಬೇಡ. ಈಗ ಕರಿಬೇವು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾವುದೇ ಒಂದು ಅಡುಗೆ ಮಾಡುವಾಗ ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ತಾನೆ ಇರಬೇಕು. ಇದು ಕಣ್ಣಿಗೆ ತುಂಬ ಒಳ್ಳೆಯದು, ನಮ್ಮ ಹೇರ್ಗೆ ಕೂಡ ತುಂಬಾ ಒಳ್ಳೆಯದು. ಮಕ್ಕಳು ಕೂಡ ತಿನ್ನೋದು ರೂಢಿ ಮಾಡಿಸಿ, ಮಕ್ಕಳುಗಳು ಇದನ್ನೆಲ್ಲ ಸೈಡಿಗೆ ಎತ್ತಿಡಬೇಕಾದ್ರೆ ನೀವು ಅದನ್ನು ತಿಂದು ತೋರಿಸ್ತಾ ಇರಿ. ಯಾಕೆಂದರೆ ನಮ್ಮ ದೊಡ್ಡೋರು ಮಾಡೋ ತಪ್ಪಿಂದ ಮಕ್ಕಳು ಕೂಡ ಅದನ್ನೇ ಕಲಿತವೆ. ಮನೇನೇ ಪಾಠಶಾಲೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಕೂಡ ಪ್ರತಿಯೊಂದು ತರಕಾರಿನೂ ನೀಟಾಗಿ ಯಾವ ರೀತಿ ತಿಂತೀರೋ ಅದೇ ರೀತಿ ಮಕ್ಕಳು ಕೂಡ ತಿಂತಾರೆ. ಈಗ ನಾನು ಇದು ನಾವು ಬೇಯಿಸಿದಂಥ ತರಕಾರಿ ಇದೆಯಲ್ಲ, ಜವಳಿಕಾಯಿ ಮತ್ತು ಬೇಳೆ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಲೋ ಫ್ಲೇಮಲ್ಲಾದರೂ ಇಟ್ಕೊಳ್ಳಿ. ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ನೋಡಿ, ತಿನ್ನೋಕ್ಕೂ ಕೂಡ ಕೈಗೆ ಸಿಗಬೇಕು ಆ ರೀತಿ ಹೀಗೆ ಉದುರು ಉದುರುವಾಗಿರಬೇಕು. ನೋಡಿ, ನಾನು ಕಲಿಸ್ತಾ ಇದ್ದೀನಲ್ವ, ಉದುರು ಉದುರುವಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಕಾಯಿ ತುರಿ ಹಾಕೋದ್ರಿಂದ ತುಂಬಾ ಟೇಸ್ಟಿ ಕೊಡುತ್ತೆ, ಆಗ ಇನ್ನೂ ಕೂಡ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ತಿನ್ಲಿಲ್ದವರು ಕೂಡ ತಿಂತಾರೆ ಇಷ್ಟಪಟ್ಟು. ಆ ರೀತಿ ಕಹಿ ಬರುತ್ತಂತ ಕೆಲವರು ಮಾಡ್ಕೊಳ್ಳೋದಿಲ್ಲ, ಬಟ್ ನಿಜವಾಗ್ಲೂ ಹೇಳ್ತೀನಿ, ಯಾವ ರೀತಿಯ ಒಂದು ಕಹಿ ಕೂಡ ಬರಲ್ಲ, ಅಷ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವರು ಅದು ನೀರನ್ನ ಸೋಸ್ಬಿಟ್ಟು ಚೆಲ್ತಾರೆ, ಬಟ್ ನಿಜವಾಗ್ಲೂ ಹೇಳ್ತೀನಿ, ದಯವಿಟ್ಟು ನೀರನ್ನ ಸೋಸ್ಬಿಟ್ಟು ಚೆಲ್ಲಬೇಡಿ. ಅದರಲ್ಲೇ ಇರುವಂಥ ವಿಟಮಿನ್ಸ್ನ ನೀವು ಚೆಲ್ಲಿದ್ರೆ ವೇಸ್ಟ್ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಪಲ್ಯ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಈ ರೀತಿ ಪಲ್ಯ ಮಾಡಿಕೊಂಡು ಇದಕ್ಕೆ ಮುದ್ದೆ ಮಾಡಿಕೊಂಡು ತಿಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಜವಳಿಕಾಯಿ ಬಸ್ಸಾರು ಹಾಗೆ ಪಲ್ಯ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ನನ್ನ ಚಾನಲ್ನ ನೀವು ನೋಡ್ತಾ ಇದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ನನ್ನ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನಿಮ್ಮ ಫಸ್ಟ್ ನೋಟಿಫಿಕೇಷನಲ್ಲಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡೋಣ. Thank you so much. Thank you all. Bye.
Mama.